ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ. ಇವತ್ತಿನ ಪ್ರೇಕ್ಷಕ ಬಿಂದುಗಳೇ ಅಂತ ಕರೆದಿದ್ದೇನು ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಬನ್ನಿ ಹಾಗಾದರೆ ನನ್ನ ಆರ್ ಕೆ ಟಾಕೀಸ್ Kannada kasturi ವಿಭಾಗದ ಧರ್ಮ ಜಾಗೃತಿ ವಿಭಾಗದಲ್ಲಿ ಇವತ್ತಿನ ನನ್ನ ಈ ವಿಡಿಯೋ ವಿಡಿಯೋ ಬಂದದ್ದು ಧರ್ಮ ಜಾಗೃತಿ ಅಂದಾಗೆ ನಿಮಗೆ ಗೊತ್ತಾಗಿರಬೇಕು, ಇದೊಂದು ದೇವರ ವಿಷಯದಲ್ಲಂಥ ವಿಡಿಯೋ ಅಂತ. ತುಳಸಿ ಮತ್ತು ganapati ಯ ಎರಡು ದೇವರ ಒಂದು ಸಣ್ಣ ಕತೆ. ಅದರಲ್ಲಿ ಈ ತುಳಸಿಯನ್ನು ganapati ಪೂಜೆಗೆ ಯಾಕೆ ನಿಷಿದ್ಧ ಅನ್ನೋದರ ಮೇಲೆ ಟಾಪಿಕ್ಕು. ಹಾಗೆಯೇ ಈ ಕಥೆಯನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಿಮಗೆ ಆ ಯಾಕೆ ನಿಷಿದ್ಧ ಹಾಗಾದರೆ ತುಳಸಿ ಕುಡಿ ಗಣಪತಿಗೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಅಕಸ್ಮಾತ್ ಮೊದಲನ್ನ ಹೊಸದಾಗಿ ಯಾರಾದರೂ ಓಪನ್ ಮಾಡಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಹಳಬರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಏನಾದರೂ ನನ್ನ ಚಾನಲನ್ನಲ್ಲಿ ಈಗ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಒಳ್ಳೆಯ ಒಂದು ಮುದ್ದಾದಂಥ ಕಮೆಂಟ್ಸನ್ನು ಮಾಡೇ ಮಾಡಿ. ಹಾಗಾದರೆ ಬನ್ನಿ, ತುಳಸಿ ಗಿಡದ ಬಗ್ಗೆ ಒಂದು ವಿಶೇಷ ಕಥೆ ಇದೆ, ಅದನ್ನ ಹೇಳಿಬಿಡೋಣ. ತುಳಸಿ ಅನ್ನೋಳು ಪುರಾಣ ಕಾಲದಲ್ಲಿ ನಮ್ಮ ಧರ್ಮರಾಜನ ಮಗಳು. ಅಂದರೆ ಧರ್ಮರಾ ಧರ್ಮರಾಜನಿಗೆ ಒಬ್ಬ ಮುದ್ದಿನಂಥ ಮಗಳಿರ್ತಾಳೆ ತುಳಸಿ ಅಂತ. ಅವಳು ಬಾಲ್ಯದಿಂದಲೇ ವಿಷ್ಣು ದೇವರ ಬಹಳ ಪರಮಭಕ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ನದಿ ದಡಕ್ಕೆ ಹೋಗಿ ಹೂಗಳನ್ನು ತಗೊಂಡು ಹೋಗ್ಕೊಂಡು ಅಲ್ಲಿ ಪೂಜೆ ಮಾಡಿ ಅವರ ಹೆಸರಲ್ಲಿ ಏನು ತಪಸ್ಸನ್ನು ಮಾಡೋದು ಒಂದು ರೂಢಿಯನ್ನು ಮಾಡ್ಕೊಂಡಿರ್ತಾಳೆ. ಇದು ಬಹಳ ದಿನದಿಂದ ನಡೆಯುತ್ತಿರುತ್ತೆ. ಹಾಗೆಯೇ ಒಂದು ದಿನ ಹೋಗ್ತಿರ್ಬೇಕಾದ್ರೆ ರೋಡ್ನಲ್ಲಿ ಪಕ್ಕದಲ್ಲಿ ಒಬ್ಬ ಸುಂದರ ಒಂದು ಹುಡುಗನನ್ನು ನೋಡ್ತಾಳೆ. ಆ ಹುಡುಗ ಹೇಗಿರ್ತಾನೆ ಅಂತೇಳಂದರೆ ಒಳ್ಳೆ ಹಳದಿ ಪಟ್ಟಿಯ ಬಟ್ಟೆಯನ್ನು ಹಾಕಿ, ಅಂದಗಂಧದ ಒಳ್ಳೊಳ್ಳೆಯ ಬಂಗಾರವನ್ನು ಹಾಕಿ, ಜೊತೆಯಲ್ಲಿ ಒಳ್ಳೆಯ ಸುಗಂಧದ ವಾಸನೆ ಭರಿತ ಒಂದಿಷ್ಟು ವಾಸನೆಗಳನ್ನು ತೂರುವಂಥ ಹೂಗಳನ್ನು ಇಟ್ಟುಕೊಂಡು ಕೂತ್ಕೊಂಡಿರುವಂಥ ಒಂದು ಒಂದು ಹುಡುಗನನ್ನು ನೋಡ್ತಾಳೆ. ಅವನನ್ನು ನೋಡಿದ ತಕ್ಷಣವೇ ತುಳಸಿಗೆ ಅವನ ಮೇಲೆ ಮೋಹಿತಳಾಗಬೇಕು ಅಂತ ಆಸೆ ಆಗತ್ತೆ. ಹಾಗಾಗಿ ಅವನ ಹತ್ರ ಹೋಗ್ತಾಳೆ. ಹೋಗಿ ಏನು ಯಾರು ಅಂತ ಕೇಳ್ತಾಳೆ. ಆವಾಗ ಅವರು ಹೇಳ್ತಾರೆ, ನಾನು ಶಿವಪಾರ್ವತಿಯರ ಮುದ್ದಿನ ಮಗ ganapati ಅಂತ ಹೇಳ್ತಾರೆ. ಅವರು ಬೇರೆ ಒಂದು ಯಾವುದೋ ಒಂದು ಕೆಲಸದ ಮೇಲೆ ಅಲ್ಲಿ ಒಂದು ಸಣ್ಣ ತಪಸ್ಸನ್ನು ಮಾಡ್ತಿರ್ತಾರೆ. ಅದೇ ಟೈಮ್ನಲ್ಲಿ ಇಬ್ಬರದ ಒಬ್ಬರಿಗೆ ಮುಖಾಮುಖಿ ಆಗತ್ತೆ. ಮುಖಾಮುಖಿಯಾದಾಗ ಒಂದೇ ಸತಿಗೆ ಇವರು ತುಳಸಿ ಏನು ಮಾಡ್ತಾರೆ ಅಂತ ಅಂದರೆ, ನನ್ನನ್ನು ಮದುವೆ ಆಗು ಅಂತ ಗಣಪತಿಯನ್ನು ಕೇಳ್ಕೊಳ್ತಾರೆ. ಆ ಟೈಮ್ನಲ್ಲಿ ganapati ನಾನು ಭಾಳ ಪ್ರೀತಿಯಿಂದ ಸಜ್ಜನಿಕೆಯಿಂದ ತಿಳಿಸಿ ಹೇಳ್ತಾರೆ, ನನಗೆ ಇದರಲ್ಲಿ ಅಷ್ಟು ಆಸಕ್ತಿ ಇಲ್ಲ, ನಾನು ಬ್ರಹ್ಮಚಾರಿಯಾಗಿರಬೇಕು ಅಂತ ಆಸೆ ಪಟ್ಟವನು, ಹಾಗಾಗಿ ನನಗೆ ಇದು ಆಗಬಾರದಂಥ ಕೆಲಸ, ನೀವು ಬೇರೆ ಎಲ್ಲಾದರೂ ಈ ವಿಷಯವನ್ನು ಚರ್ಚೆ ಮಾಡ್ಬೋದು, ನನ್ನ ಹತ್ರ ಇದು ಅಗತ್ಯವಲ್ಲದ ವಸ್ ಚರ್ಚೆ ಅಂತ ಹೇಳ್ಕೊಳ್ತಾರೆ. ಅದನ್ನು ಕೇಳಿ ತುಳಸಿ ದೇವಿಗೆ ಬಹಳ ಸಿಟ್ಟು ಬಂದುಬಿಡತ್ತೆ. ನನ್ನಂಥ ಅಂದಗಾತಿ ಬಂದು ಈ ಥರ ಒಂದು ವಿಷಯವನ್ನು ಹೆಣ್ಣಾಗಿ ಬಂದು ನಾನು ಕೇಳ್ತಿರ್ಬೇಕಾದ್ರೂ ನೀನೀಗ ಬೇಡ ಅಂತಿದೀಯಾ ಅಂತೇಳಂದರೆ ಗಣಪತಿಗೆ ಹಿಂದೆ ಮುಂದೆ ನೋಡ್ದೇ ಶಾಪವನ್ನು ಕೊಟ್ಟುಬಿಡ್ತಾಳೆ. ಆ ಶಾಪ ಏನಿರುತ್ತೆ ಅಂತೇಳಂದರೆ, ಯಾವುದೇ ಕಾರಣಕ್ಕೂ ನೀನು ಏನು ಬ್ರಹ್ಮಚಾರ್ಯ ಬ್ರಹ್ಮಚಾರ್ಯ ಅಂತೀಯಲ್ಲ, ಈ ಬ್ರಹ್ಮಚರ್ಯವನ್ನು ಪಾಲನೆ ಮಾಡದೇ ಇರೋ ಹಾಗೆ ಆಗಲಿ ಅನ್ನೋ ಒಂದು ಶಾಪದ ಜೊತೆಗೆ ಇನ್ನೂ ಒಂದು ಶಾಪವನ್ನು ಕೊಡ್ತಾಳೆ. ಅದು ಏನಂತೇಳಂದರೆ, ನಿಮ್ಮ ಇಚ್ಛೆಯ ವಿರುದ್ಧವಾಗಿ ನಿಮ್ಮ ಇಚ್ಛೆಯ ವಿರುದ್ಧವಾಗಿ ನೀನು ಮದುವೆ ಆಗೋ ಹಾಗೆ ಆಗತ್ತೆ. ಅಂದರೆ ಇಚ್ಛೆ ಇಲ್ಲ ಅಂದರೂ ಕೂಡ ಒಂದು ಟೈಮ್ ಅಂತ ಬರುತ್ತೆ ನೀನು ಮದುವೆ ಆಗಲೇಬೇಕು ಅನ್ನೋ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ನೀನು ನಿನ್ನ ಈ ಬ್ರಹ್ಮಚರ್ಯವನ್ನು ಮುರಿಯಬೇಕಾಗತ್ತೆ ಅಂತ ಹೇಳಿ ಗಣಪತಿಗೆ ಶಾಪವನ್ನು ಕೊಡ್ತಾಳೆ. ಇಲ್ಲಿ ಬೇರೆ ಕಥೆಯನ್ನು ಮಿಕ್ಸ್ ಮಾಡೋದು ಬೇಡ, ಯಾಕಂತೇಳಂದರೆ ಈ ಕಥೆಗೆ ಸಿದ್ಧಿ ಬುದ್ಧಿ ಅನ್ನೋ ಎರಡು ಜನರನ್ನು ಮದುವೆ ganapati ಆಗಿದ್ದರೂ ಕೂಡ, ಆದರೆ ಆ ಕಥೆಯನ್ನು ಇಲ್ಲಿ ಮಿಕ್ಸ್ ಮಾಡಿದ್ರೆ ಅದ್ರ ಕತೆ ಈ ಕಥೆಯ ಸಾರಾಂಶ ಹೊಂಟೋಗುತ್ತೆ. ಅದ್ರ ಬಗ್ಗೆ ಇನ್ನೊಂದು ದಿನ ಬೇಕಾದರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮುಂದುವರ್ಸೋಣ ಈ ಹಳೆ ಕಥೆಯನ್ನು. ಆವಾಗ ಗಣಪತಿಗೂ ಕೂಡ ಸಿಟ್ಟು ಬಂದುಬಿಡತ್ತೆ. ಸುಖ ಸುಮ್ಮನೆ ನಾನು ದೇವರ ಕೆಲಸಕ್ಕಾಗಿ ಬಂದು ಇಲ್ಲಿ ಕೂತ್ಕೊಂಡವನು, ನನ್ನ ಹತ್ರ ಯಾವುದು ಕಾರಣನೇ ಇಲ್ದೇ ಬಂದು ನಿನ್ನಂತವಳು ಬಂದು ಶಾಪವನ್ನು ಕೊಡೋದಾದರೆ ನಾನೇನು ಕಮ್ಮಿ ಅನ್ನೋ ganapati ತಿರ್ಗಾ ತುಳಸಿ ದೇವರಿಗೆ ಶಾಪವನ್ನು ಕೊಡ್ತಾರೆ. ಆ ಶಾಪ ಏನಿರುತ್ತೆ ಅಂತೇಳಂದರೆ, ನಿನ್ನ ಯಾವ ಅಂದವನ್ನು ನಂಬಿಕೊಂಡು ನೀನು ನನ್ನ ಹತ್ರ ಬಂದ್ಕೊಂಡು ಮದುವೆ ಆಗುವಂತ ಕೇಳಿದೆಯೋ ಆ ಅಂದನ ರಾಕ್ಷಸನ ಜೊತೆಗೆ ನಿನ್ನ ಮದುವೆಯಾಗಿ ಮುಗಿಲಿ ಅನ್ನೋ ಒಂದು ಶಾಪವನ್ನು ಕೊಟ್ಟು, ಜೊತೆಗೆ ನೀನು ಗಿಡವಾಗಿ ಹೋಗ್ತೀಯಾ ಅನ್ನೋ ಒಂದು ಶಾಪವನ್ನು ಕೊಡ್ತಾರೆ. ಯಾರು? ganapati ದೇವರು ತುಳಸಿ ದೇವಿಗೆ. ಈ ಇಬ್ಬರು ಒಬ್ರಿಗೊಬ್ಬರು ಶಾಪವನ್ನು ಕೊಟ್ಕೊಂಡಾಗ ಇಬ್ಬರು ಶಾಂತರಾದಾಗ ಅವರಿಗೆ ತಮ್ಮ ಅರಿವಿನ ತಪ್ಪಾಗತ್ತೆ, ಏನಿದು ಈ ಥರ ಮಾಡ್ಕೊಂಡ್ಬಿಟ್ವಿ ಅಂತ. ಆವಾಗ ತುಳಸಿ ದೇವಿ ತನ್ನನ್ನು ತಾನು ಕ್ಷಮೆ ಕೇಳ್ತಾಳೆ ganapati ದೇವರ ಹತ್ರ.
ಕ್ಷಮೆ ಕೇಳಿದಾಗ ಇಬ್ಬರಿಗೊಬ್ರಿಗೊಬ್ಬರು ಅಂತೂ ಏನಂತೀವಿ ನಾವು, ಶಾಪವನ್ನು ಕೊಟ್ಟಾಗಿರುತ್ತೆ. ಶಾಪವನ್ನು ವಾಪಸ್ ತಗೊಳ್ಳಿಕ್ಕಾಗೋದಿಲ್ಲ, ಆದರೆ ಶಾಪದ ಶಕ್ತಿಯನ್ನು ಕಮ್ಮಿ ಮಾಡ್ಬೋದು ಅಂತ ಗಣಪತಿಯವರು ತುಳಸಿ ದೇವಿಗೆ ಹೇಳ್ತಾರೆ. ಅದಕ್ಕೆ ಒಪ್ಪಿಕೊಂಡ ತುಳಸಿ ಆಯಿತು ಅದನ್ನಾದರೂ ಮಾಡಿ ಅಂತ ಅಂದಾಗ ಆವಾಗ ganapati ಒಂದಿಷ್ಟು ಮರು ವರವನ್ನು ಕೊಡ್ತಾರೆ ತುಳಸಿ ದೇವಿಗೆ. ಅದರಲ್ಲೇ ಈ ನಾನು ಏನು ಟಾಪಿಕ್ ತೊಗೊಬಂದಿದ್ದೀನಿ, ತುಳಸಿಯ ಕುಡಿ ಗಣಪತಿಗೆ ಯೋಗ್ಯವಲ್ಲ ಪೂಜೆ ದಿವಸ ಅನ್ನೋದು ಬರುತ್ತೆ. ಅಲ್ಲಿ ಗಣಪತಿಯವರು ಹೇಳ್ತಾರೆ, ನಾನು ಶಾಪವನ್ನಂತೂ ವಾಪಸ್ ತಗೊಳ್ಳಿಕ್ಕಾಗಲ್ಲ, ಆದರೆ ಅದರ ಪ್ರಭಾವವನ್ನು ಕಮ್ಮಿ ಮಾಡ್ತೀನಿ ಅಂತ ಅಲ್ಲೊಂದು ಮೂರ್ನಾಲ್ಕು ವರವನ್ನು ಕೊಡ್ತಾರೆ ತುಳಸಿ ದೇವಿಗೆ. ಅದರಲ್ಲಿ ಒಂದನೇದು ವರ ಏನಾಗಿರುತ್ತೆ ಅಂತೇಳಂದರೆ, ಮುಂದಿನ ತಲೆಮಾರು ಅಂತೇಳಂದರೆ ಈಗಿನ ನಾವಿರೋ ತಲೆಮಾರು, ಅಂದರೆ ದೇವರ ಯುಗ ಮುಗಿದಿದೆ, ಈಗ ಕಲಿಯುಗ ಸ್ಟಾರ್ಟ್ ಆಗಿದೆ. ಈಗಲೂ ನಾವು ತುಳಸಿ ಗಿಡವನ್ನು ದೇವರು ಅಂತ ಹೇಳಿ ಮನೆ ಮುಂದೆ ಪೂಜೆ ಮಾಡ್ತೀವಿ. ಆವಾಗ ಅವ್ರು ಹೇಳ್ತಾರೆ, ಪ್ರತಿಯೊಬ್ಬರೂ ನಿನ್ನ ಗಿಡವನ್ನು ಇಟ್ಟು ಪೂಜೆ ಮಾಡುವಂಗಾಗಲಿ ಅಂತಲೂ ಒಂದು ವರವನ್ನು ಕೊಡ್ತಾರೆ. ಅದರ ಜೊತೆಗೆ ದೇವಾನಿ ದೇವಾನು ದೇವತೆಗಳು ಕೂಡ ನಿನ್ನ ಈ ಕುಡಿ ಅಂದರೆ ತುಳಸಿಯ ಕುಡಿ ಉಪಯೋಗಕ್ಕೆ ಬರಲಿ ಅನ್ನೋ ಒಂದು ವರವನ್ನು ಕೊಡ್ತಾರೆ. ಹಾಗೆಯೇ ಮೂರನೇ ವರವಾಗಿ ಅಲ್ಲಿಯೂ ಕೂಡ ಅವರು ತಮ್ಮ ಸಿಟ್ಟನ್ನು, ಅಂದರೆ ತಮಗೇನು ಶಾಪ ಆಗಿತ್ತೋ ಅದರ ನೋವಿತ್ತೋ ಅಂತ ಅನ್ನೋ ಗೊತ್ತಿಲ್ಲ, ಅಲ್ಲಿ ಅವ್ರು ಏನಂತಾರೆ ಅಂತೇಳಂದರೆ, ನನ್ನ ಪೂಜೆಗೆ ನೀನು ಯೋಗ್ಯಳಲ್ಲ. ಆವಾಗಲೂ ಎಲ್ಲ ದೇವರಿಗೂ ನೀನು ಯೋಗ್ಯವಾದರೂ ಕೂಡ ನನ್ನ ಪೂಜೆಗೆ ನೀನು ಯೋಗ್ಯಳಲ್ಲ, ನಿನ್ನ ಒಂದು ಕುಡಿಯೂ ನನಗೆ ಯೋಗ್ಯವಲ್ಲದ್ದು ಅಂತ ಹೇಳಿ ಅವಳ ಶಾಪವನ್ನು ಸ್ವಲ್ಪ ಮಟ್ಟಿಗೆ ಸಮಾಧಾನ ಮಾಡಿದರೂ ಕೂಡ ತನ್ನ ಪೂಜೆಗೆ ಯೋಗ್ಯವಲ್ಲ ಅನ್ನೋದನ್ನು ಅಲ್ಲೇ ಒಂದು ವರವನ್ನು ಕೊಡ್ತಾರೆ. ಹಾಗಾಗಿ ಅದರ ನಂತರ ಗಣಪತಿಯ ಶಾಪವೇನೋ ಹಾಗೆ ಶಾಪವೇನು ಪಡೆದಿರ್ತಾರೆ, ರಾಕ್ಷಸನ ಮದುವೆ ಆಗಬೇಕು ಅಂತ. ಶಂಕುಚೂಡ ಅನ್ನೋ ಒಂದು ರಾಕ್ಷಸನ್ನ ತುಳಸಿದೇವಿ ಮದುವೆ ಆಗಬೇಕಾಗತ್ತೆ. ಸುಖದಿಂದ ಜೀವನ ಮಾಡ್ತಾ ಇದ್ದರೂ ಕೂಡ ರಾಕ್ಷಸ ವೃತ್ತಿಯಲ್ಲಿ ಹೋಗಿಬಿಟ್ಟಿರತ್ತೆ. ಅವರು ತನ್ನ ಕೆಟ್ಟ ಚಾಳಿಯಿಂದ ಭಗವಂತ ಶಿವ ಅವರನ್ನು, ಶಂಕುಚೂಡನನ್ನು ಸಾಯಿಸ್ತಾರೆ. ಅದರ ನಂತರ ದುಃಖದಿಂದ ತುಳಸಿದೇವಿ ಮತ್ತೆ ವಿಷ್ಣುವಿನ ಹತ್ರ ಬಂದು, ನನಗೆ ಮರುಜೀವನವನ್ನು ಕೊಡಬೇಕು, ನನ್ನ ಮದುವೆ ನೀನೇ ಆಗಬೇಕು ಅಂತ ಮತ್ತೆ ಹಠ ಹೇಳ್ತಾರೆ. ಹಾಗಾಗಿ ಒಂದು ಜನ್ಮವನ್ನು ಕಳೆದು ಬರಬೇಕು ನೀನು ಅಂತ ಹೇಳಿ ಆ ಟೈಮ್ನಲ್ಲಿ ದೇವರಿಗೆ ಅವರಿಗೆ ಗಿಡವನ್ನಾಗಿ ಮಾರ್ಪಾಡು ಮಾಡ್ತಾರೆ. ಅದೇ ತುಳಸಿ ಗಿಡ ಇವತ್ತು ಭೂಮಿಯ ಮೇಲಿದೆ. ಇದು ಕಥೆಯ ಸಾರಾಂಶ. ಹಾಗಾಗಿ ತುಳಸಿ ಗಿಡದ ಕುಡಿಯನ್ನು ಗಣಪತಿಗೆ ಹಾಕುವ ಹಾಗಿಲ್ಲ. ಹಾಕಿದರೆ ಅಂಥ ದೊಡ್ಡ ಅಪರಾಧ ಏನು ಆಗ್ಬಿಡುತ್ತೋ ಅನ್ನೋದನ್ನು ನಾನು ಹೇಳೋದಿಲ್ಲ. ಆದರೆ ಹಿಂದೂ ಸಂಪ್ರದಾಯವನ್ನು ನಂಬಿಕೊಂಡಿದ್ದವರು ನಾವು ಹಿಂದೂ ಸಂಪ್ರದಾಯದ ಪದ್ಧತಿಯಲ್ಲಿ ಏನಿದೆ ಆ ಥರ ಮಾಡ್ಕೊಂಡು ಹೋಗಬೇಕಾಗಿರುವಂಥದ್ದು ಒಂದು ಧರ್ಮ. ಹಾಗಾಗಿ ಸುಮಾರು ಜನ ganapati ಹಬ್ಬ ಬಂತು, ಏಳನೇ ತಾರೀಕು ganapati ಏನೋ ಬರ್ತಾನೆ, ಬಂದಾಗ ಒಂದಿಷ್ಟು ಜನರು ಪೂಜಾರಿಗಳನ್ನು ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಪೂಜೆಯನ್ನು ಮಾಡಿಸ್ತಾರೆ. ಸುಮಾರು ಭಟ್ರನ್ನ ಕರೆಸಿದ ಮೇಲೆ ಅವರಿಗೆ ಶಾಸ್ತ್ರದ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಅವರು ತುಳಸಿ ಗುಡಿಯನ್ನು ಹಾಕಿ ಪೂಜೆಯನ್ನು ಮಾಡೋದಿಲ್ಲ. ಆದರೆ ಒಂದಿಷ್ಟು ಮನೆಗಳಲ್ಲಿ ಸ್ವಂತ ತಂದೆ ತಾಯಿಗಳೇ ಯಜಮಾನರ ಲೆವೆಲ್ನಲ್ಲಿ ನಿಂತುಕೊಂಡು ಪೂಜೆಯನ್ನು ಮಾಡಿದ್ದನ್ನು ನೋಡಿದ್ದೀನಿ. ಅಂಥ ಜಾಗದಲ್ಲಿ ತುಳಸಿ ಕುಡಿಯಿಂದ ಅನ್ನ ಸಂತರ್ಪಣೆಯನ್ನು ಪ್ರಸಾದವನ್ನು ಮಾಡಿ ಗಣಪತಿಗೆ ಒಗೆಯೋದಾಗಲಿ, ಅಥವಾ ತುಳಸಿ ಭಾಳ ಇದೆ ಅಂತ ಹಾರ ಮಾಡ್ಕೊಂಡು ತಗೊಬಂದು ಅವರಿಗೆ ಹಾಕೋದಾಗಲಿ, ಈ ಇದನ್ನು ಮಾಡಬೇಡಿ. ಇದು ಸಂಪ್ರದಾಯದಲ್ಲಿ ಅಪರಾಧವಾಗತ್ತೆ. ಇದರಿಂದ ದೊಡ್ಡ ಕೆಟ್ಟ ಅನಾಹುತ ಆಗದಿದ್ದರೂ ಕೂಡ ಅದರಿಂದ ಸಣ್ಣ ಅಪಚಾರವಂತೂ ಆಗೇ ಆಗತ್ತೆ. ಹಾಗಾಗಿ ಅದನ್ನು ಮಾಡಬೇಡಿ ಅಂತ ಹೇಳ್ಕೊಳ್ತಾ, ಈ ವಿಡಿಯೋನ ಯಾರು ಸಣ್ಣವ್ರು ಏನಾದರೂ ನೋಡ್ತಿದ್ರೆ ಮನೆಯವರಿಗೆ ಈ ವಿಷಯದ ಬಗ್ಗೆ ಸ್ವಲ್ಪ ಡೀಟೇಲನ್ನು ಕೊಡಬೇಕು. ಕೊಡಿ. ಅಕಸ್ಮಾತ್ ನೋಡಲಿಲ್ಲ, ಗೊತ್ತಾಗಲಿಲ್ಲ ಅಂದರೆ ಈ ವಿಡಿಯೋವನ್ನು ಅವರಿಗೆ ತೋರಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಇದರ ಡೀಟೇಲನ್ನು ನಾನು ಎಲ್ಲಿಂದ ತೊಗೊಂಡಿದ್ದೀನಿ ಆ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಿಟ್ಟಿರ್ತೀನಿ. ಬೇಕಾದರೆ ನೀವು ಅಲ್ಲಿಗೆ ಡೈರೆಕ್ಟ್ ಹೋಗಿ ಈ ಕಥೆಯನ್ನು ನೋಡ್ಬೋದು, ನೋಡಿಕೊಂಡು ತಿಳ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ಧರ್ಮ ಜಾಗೃತಿ ವಿಡಿಯೋದ ಭಾಗದಲ್ಲಿ ನನ್ನ ಈ ವಿಡಿಯೋ. ನನ್ನ ಈ ವಿಡಿಯೋ ಎಶ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮೊದಲಿಗೆ ಒಂದು ಸಣ್ಣದೊಂದು ಟಾಪಿಕ್ ಹೇಳಿದ್ದೆ ನಾನು ನಿಮಗೆ, ಪ್ರೇಕ್ಷಕ ಬಿಂದು ಅಂತ. ಪ್ರೇಕ್ಷಕ ಬಿಂದು ಯಾಕೆ ಹೇಳ್ತಾ ಇದ್ದೀನಿ ಅಂತೇಳಂದರೆ, ನನ್ನ ಯೂಟ್ಯೂಬ್ನಲ್ಲಿ ನನ್ನ ಚಾನಲಿಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರಿ ಮತ್ತು ಎಷ್ಟು ಜನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಿ, ಎರಡೂ ಜನರು ಕೂಡ ನನಗೆ ಒಂದು ಬಿಂದು ಇದ್ದ ಹಾಗೆ. ನನ್ನ ವಿಡಿಯೋ ಕೊನೆ ಆಗೋದು ನಾವಿಲ್ಲಿಂದ ಅಪ್ಲೋಡ್ ಮಾಡಿದರೂ ಕೂಡ ಅದನ್ನು ತಗೊಂಡು ಹೋಗಿ ಪ್ರೇಕ್ಷಕ ವರ್ಗದವರು ನೋಡಿದಾಗಲೇ ಅದಕ್ಕೆ ಒಂದು ಕೊನೆ ಫುಲ್ ಸ್ಟಾಪ್ ಅಂತ ಸಿಗೋದು, ಒಂದು ಬಿಂದು ಅಂತ ಸಿಗೋದು. ಹಾಗಾಗಿ ಅಲ್ಲಿಗೆ ಅದಕ್ಕೆ ಕೊನೆ ಆಗೋ ಸಲುವಾಗಿ ಪ್ರೇಕ್ಷಕ ಬಿಂದು ಅಂತ ನಾನು ನಿಮ್ಮನ್ನು ಕರಿತಾ ಇದ್ದೀನಿ. ಪ್ರೇಕ್ಷಕ ಬಿಂದು ಇದು ನಾನು ನಿಮಗೆ ಕೊಡ್ತಾ ಇರೋ ಬಿರುದು. ಈ ಬಿರುದು ನಾನು ಯೂಟ್ಯೂಬ್ನಲ್ಲಿ ಎಲ್ಲಿವರೆಗೂ ವಿಡಿಯೋ ಮಾಡ್ತೀನಿ ಅಲ್ಲಿಂದ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಈ ಪ್ರೇಕ್ಷಕ ಬಿಂದು ಅನ್ನೋ ಒಂದು ಏನು ಹೆಸರಿದೆ, ಇದನ್ನು ಒಂದು ಜಾಗದಲ್ಲಿ ಇಡಬೇಕು ಅನ್ನೋ ಒಂದಿದೆ. ಆ ಜಾಗ ಏನು ಅನ್ನೋದು ಈಗ ಹಾಲಿ ಹೇಳೋದಿಲ್ಲ. ನಾನು ಯೂಟ್ಯೂಬ್ನಲ್ಲಿ ಏನಾದರೂ ಅಕಸ್ಮಾತ್ ಏನಾದರೂ ಸಾಧನೆ ಮಾಡಿ ಇದರಿಂದ ಏನಾದರೂ ಒಂದು ಒಂದು ಮನಸ್ಸಿನಲ್ಲಿ ಏನೋ ಇದೆ ಅದು ಆದಾಗ ಅದಕ್ಕೆ ನಾನು ಇಡಬೇಕು ಅನ್ನೋ ಒಂದು ಈ ಟೈಟಲನ್ನು. ಹಾಗಾಗಿ ಪ್ರೇಕ್ಷಕ ಬಿಂದು ಅಂತ ಟೈಟಲ್ ಅಂತೂ ನಿಮ್ಗೆ ಕೊಟ್ಟಿದ್ದೀನಿ. ನಾನು ಎಲ್ಲಿವರೆಗೂ ಯೂಟ್ಯೂಬ್ನಲ್ಲಿ ಸಾಧನೆ ಮಾಡ್ತೀನೋ ನೋಡೋಣ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಳೆಸಿ, ನೀವು ಒಳ್ಳೆಯ ರೀತಿಯಿಂದ ಬೆಳೀರಿ ಅಂತ ಹೇಳ್ಕೊಳ್ತಾ ಮುಗಿಸ್ತಾ ಇದ್ದೀನಿ. ಸಿಗೋಣ ಇದಕ್ಕಿಂತ ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ.
ಹಬ್ಬ ಬರ್ತಾ ಇದೆ, ಏಳನೇ ತಾರೀಕಿಗೆ ಹಬ್ಬ ಅಂತ ಹೇಳಿದ್ದಾರೆ. ಹಬ್ಬದ ದಿವಸ ಗಣಪತಿಯನ್ನು ತಗೊಂಡು ಬಂದು ಒಳ್ಳೆಯ ರೀತಿಯಿಂದ ಅವನ್ನ ಪೂಜೆ ಮಾಡಿ ಮತ್ತೆ ಅವನ ಜಾಗವನ್ನು ಜಾಗಕ್ಕೆ ಕಳಿಸ್ಕೊಡ್ಬೇಕಾದಂಥದ್ದು ನಮ್ಮ ಧರ್ಮ. ಅದನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಹಾಗೆಯೇ ಸ್ವಚ್ಛ ಭಾರತ ಅಭಿಯಾನ ನೆನಪಿರಲಿ. ganapati ಹಬ್ಬ ಬಂದಿದೆ ಅಂತ ಮನಸ ಇಚ್ಛ ಪಟಾಕಿಯನ್ನು ಹೊಡೆದು ವಾಯು ಮಾಲಿನ್ಯವನ್ನು ಹಾಳು ಮಾಡೋದಾಗಲಿ, ಮಿತಿ ಮೀರಿದ ಏನಂತೀವಿ ನಾವು ಕರ್ಕಶ ಆವಾಜುಗಳನ್ನು ಮಾಡ್ಕೊಳ್ಳೋದಾಗಲಿ ಮಾಡೋದು ಬೇಡ. ಎಷ್ಟಾಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ganapati ಹಬ್ಬವನ್ನು ಮುಗಿಸಿಕೊಂಡು ಗಣಪತಿಯನ್ನು ಕಳಿಸಿಕೊಡೋಣ. ಮತ್ತು ganapati ಬಂದಾಗ ನಿಮಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ, ನಿಮಗೆಲ್ಲ ಸುಖಗಳನ್ನು ಕೊಟ್ಟು ಹೋಗಲಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.